ಕಾಲುವೆಗೆ ನೀರು ಹರಿಸಲು ತಾರತಮ್ಯ ತಮ್ಮಣ್ಣವರು. ಕುಡಚಿ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರವರು ನೀರಾವರಿಯಲ್ಲಿ ರೈತರಿಗೆ ತಾರತಮ್ಯವಾಗುತ್ತಿದೆ ಎಂದು ನಿನ್ನೆ ಸದನದಲ್ಲಿ ರೈತರ ಪರವಾಗಿ ದನಿ ಎತ್ತಿದರು. ರಾಯಬಾಗ್ ತಾಲೂಕಿನ ರೈತರು ಬೆಳಗಾವಿ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಕಬ್ಬು ಬೆಳೆಗಾರರು. ಆದರೆ ಆ ರೈತರಿಗೆ ಹಿಡ್ಕಲ್ ಜಲಾಶಯದಿಂದ ಜೆಎಲ್ಬಿಸಿ ಕಾಲುವೆಯಿಂದ ಹರಿಸಬೇಕಾದ ನೀರಾವರಿ ಸೌಲಭ್ಯದಿಂದ ತಾರತಮ್ಯವಾಗುತ್ತಿದ್ದು, ಆದಷ್ಟು ಬೇಗ ರೈತರಿಗೆ ನೀರಾವರಿ ಯೋಜನೆ ಕಲ್ಪಿಸಿಕೊಡಬೇಕೆಂದು ಸಚಿವರಲ್ಲಿ ಮನವಿ ಮಾಡಿದರು. ವರದಿ Vittal Bhajantri, U K first news.
ವರ್ಷಕ್ಕೆ ಅವ್ರ ನಾಲ್ಕು ಸರ ಅಂತ ಹೇಳಿ ಒಂದೇನು ಹತ್ತತ್ತು ದಿವಸ ಅಂತ ಹೇಳಿ ಒಂದು ನಾಲ್ಕು ಸರ ಮಾಡಿದಾರು. ಒಂದು ವರ್ಷಕ್ಕೆ ನಲವತ್ತು ದಿವಸ ಮಾತ್ರ ನಮ್ಮ ತಾಲೂಕಿಗೆ ನೀರು ಕೊಡುವಂತದ್ದು ಮಾಡತ್ತಾರ. ಐವತ್ತ ಎರಡು ಟಿ ಎಂ ಸಿ ಇರುವಂತ ಡ್ಯಾಮ್ ನಮಗ್ ಒಂದು ವರ್ಷಕ್ಕೆ ಎಷ್ಟು ಬರುತ್ತಪ್ಪ ಅಂತಂದ್ರೆ ಬರೇ ಎರಡು ಟಿ ಎಂ ಸಿ ನೀರು ಕೊಡುವಂತದ್ದು ಮಾಡತ್ತಾರ.
ಅದಕ್ಕೆ ಪ್ರಶ್ನೆ ಕೇಳಿ.
ಅದಕ್ಕೆ ದಯವಿಟ್ಟು ಸರ್, ಆ ನೀರಿನ ಹಂಚಿಕೆ ವಿಚಾರ ಒಳಗ ಏನೋ ಒಂದು ತಾರತಮ್ಯ ಆಗತೈತಿ. ಇವತ್ತು ನಾವು ಎಂಬತ್ತು ಪರ್ಸೆಂಟ್ ಒಂದು ಲಕ್ಷ ಇಪ್ಪತ್ತು ಸಾವಿರ ನಾವು ಎಕ್ಕರೆ ಕಬ್ಬು ಬೆಳೆಯುವಂತ ನಮ್ದು ಏರಿಯಾ ಇವತ್ತು ರೈತರು ಬಹಳಷ್ಟು ತೊಂದರೆದಾಗದಾರ.
ಅಲ್ಲ, ಈಗ ಏನಾಗ್ಬೇಕು ಕೇಳಿ ನೀವು, ಏನ್ ಪ್ರಶ್ನೆ ನಿಮ್ದು?
ಅದಕ್ಕೆ ದಯವಿಟ್ಟು ಆ ನೀರು ಏನ ನಮಗ ಆ ಡ್ಯಾಮ್ನಿಂದ ನೀರ ಕೊಡುವಂತದ್ದು ಏನು ತಾರತಮ್ಯ ಆಗತೈತಲ್ಲ, ಅದನ್ನ ದಯವಿಟ್ಟು ಸಚಿವರ ಅದನ್ನ ಬಗೆಹರಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿ ಮಾಡ್ಕೋತೀನಿ.
ಹಾ, ಓಕೆ, ಸರಿ, ಅಲ್ಲಿಗೆ ಬನ್ನಿಪ್ಪ.